ನಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ರೋಮೋನ ಕಲರ್ಸ್ ಕನ್ನಡದವರು ರಿಲೀಸ್ ಮಾಡಿದ್ದಾರೆ. ಈ ಒಂದು ಪ್ರೋಮೋನ ಅನಲೈಸ್ ಮಾಡಿ ಮಾತಾಡೋಣ, ಜೊತೆಗೆ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅದರ ಬಗ್ಗೆ ಕೂಡ ಮಾತಾಡೋಣ. ಸೊ ಈ ಒಂದು ಪ್ರೋಮೋ ಏನು ರಿಲೀಸ್ ಮಾಡಿದ್ದಾರೆ, ಆ ಒಂದು ಪ್ರೋಮೋ ಏನಿದೆ ಅದು ನಾಮಿನೇಷನ್ ಬಗ್ಗೆ ಇರುವಂಥದ್ದು. ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ನಾಮಿನೇಷನ್ ಪ್ರಕ್ರಿಯೆಯನ್ನ ಬಿಗ್ ಬಾಸ್ ಮಾಡ್ತಾ ಇದ್ದಾರೆ. ಮತ್ತೆ ಇದರಲ್ಲಿ ತಮ್ಮನ್ನ ತಾವು ಸೇವ್ ಮಾಡಿಕೊಳ್ಳುವಂತಹ ಅವಕಾಶವನ್ನ ಕೂಡ ಸ್ವತಃ ಬಿಗ್ ಬಾಸ್ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳಿಗೇನೆ ನೀಡಿದ್ದಾರೆ. ಸಖತ್ತಾಗಿದೆ ಅಂತಾನೆ ಹೇಳ್ಬಹುದು ಕಾನ್ಸೆಪ್ಟ್. ಸೊ ಕಾನ್ಸೆಪ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಎಸ್ ಆರ್ ನೋ ರೌಂಡ್ ಅಲ್ಲಿ ಯಾವ ರೀತಿಯಾಗಿ ಬೋರ್ಡ್ಗಳು ಇರ್ತಾ ಇದ್ವಲ್ವ, ಸೇಮ್ ಅದೇ ರೀತಿಯಾಗಿ ಒಂದ್ ಕಡೆ ರೆಡ್ ಕಲರ್, ಇನ್ನೊಂದ್ ಕಡೆ ಗ್ರೀನ್ ಕಲರ್ ಅಲ್ಲಿ ಇರುವಂತಹ ಬೋರ್ಡ್ಗಳು ಇರ್ತವೆ. ಪ್ರತಿಯೊಂದು ಸ್ಪರ್ಧೆಗಳು ಕೂಡ ಅದನ್ನ ಹಿಡ್ಕೊಂಡಿರ್ಬೇಕು. ಹಾಗೇನೆ ಒಬ್ಬೊಬ್ಬರೇ ಸ್ಪರ್ಧಿ ಆಕ್ಟಿವಿಟಿ ರೂಮ್ಗೆ ಹೋಗ್ಬೇಕಾಗಿರತ್ತೆ. ಸೊ ಅಲ್ಲೊಂದು ಚೇರ್ ಇರುತ್ತೆ, ಆ ಚೇರ್ ಮೇಲೆ ಕೂತ್ಕೊಂಡಿರ್ಬೇಕು. ಆಮೇಲೆ ಅವರು ಅಂದ್ರೆ ಯಾರು ಆಕ್ಟಿವಿಟಿ ರೂಮ್ಗೆ ಹೋಗಿದಾರೋ ಅವರು ನಾಮಿನೇಟ್ ಆಗ್ಬೇಕೋ ಬೇಡವೋ ಅನ್ನೋದನ್ನ ಇಲ್ಲಿ ಕೂತಿರುವಂತಹ ಸ್ಪರ್ಧಿಗಳು ಸೂಚಿಸಬೇಕು. ರೆಡ್ ಅಂದ್ರೆ ನಾಮಿನೇಟ್, ಗ್ರೀನ್ ಅಂದ್ರೆ ಸೇಫ್ ಅಂತ. ಸೊ ಯಾರಿಗೆ ಅರ್ಧಕ್ಕಿಂತ ಜಾಸ್ತಿ ಓಟ್ಗಳು ಬರ್ತಾವೋ ಅವರೆಲ್ಲ ನಾಮಿನೇಟ್ ಆಗ್ತಾರೆ. ಸೊ ಒಟ್ಟಿಗೆನೆ ನಾಮಿನೇಷನ್ ಪ್ರಕ್ರಿಯೆ ಇದೆ ಇದು. ಸೊ ಡಿಫ್ರೆನ್ಸ್ ತುಂಬಾನೇ ಇರುವಂಥದ್ದು. ಯಾಕಂತಂದ್ರೆ ಒಂದೊಂದು ಸ್ಪರ್ಧೆಗೆ ಎರಡೆರಡು ವೋಟ್ ಮಾಡೋ ಅವಕಾಶ ಇರ್ತಾ ಇತ್ತು. ಬಟ್ ಇವಾಗ ಹಂಗಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ. ಸೊ ಎಲ್ಲರನ್ನು ಕೂಡ ನಾಮಿನೇಟ್ ಮಾಡೋದಕ್ಕೆ, ಹಾಗೇನೆ ಸೇಫ್ ಮಾಡೋದಕ್ಕೂ ಕೂಡ. ಸೊ ಹೀಗಾಗಿ ಜಾಸ್ತಿ ಜನ ನಾಮಿನೇಟ್ ಆಗುವಂತಹ ಚಾನ್ಸಸ್ ತುಂಬಾನೇ ಹೈ ಇರುವಂಥದ್ದು. ಬಟ್ ಬಿಗ್ ಬಾಸ್ ಇಲ್ಲಿ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾರೆ. ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಸೀಕ್ರೆಟ್ ರೂಮ್ ಅಲ್ಲ, ಸಾರಿ, ಆಕ್ಟಿವಿಟಿ ರೂಮ್ಗೆ ಯಾರಾದರೂ ಹೋಗಿ ಅವರನ್ನ ನಾಮಿನೇಟ್ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ನಲ್ಲಿರುವಂತಹ ಸ್ಪರ್ಧಿಗಳು ಸೂಚಿಸಿದ್ದಾರೆ ಅಂತ ತಿಳ್ಕೊಳ್ಳಿ. ಸೊ ಆವಾಗ ಒಳಗಿರುವಂತಹ ಸ್ಪರ್ಧಿ ಆ ಒಂದು ಚೇರ್ ಮೇಲೆ ಕೂತಿರ್ತಾರಲ್ವ, ಆ ಚೇರ್ನ ಸುತ್ತ ರೆಡ್ ಕಲರ್ ಬರುತ್ತೆ. ಸೊ ಆವಾಗ ಅವರು ನಾಮಿನೇಟ್ ಆಗಿದ್ದಾರೆ ಅಂತ ಅರ್ಥ. ಬಟ್ ಆ ಸಮಯದಲ್ಲಿ ಒಂದು ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಕೂತಿರುವಂತಹ ಸ್ಪರ್ಧಿ ನಾಮಿನೇಟ್ ಆದಾಗ ಅವರಿಗೆ ಒಂದು ಆಪ್ಷನ್ ಇರುತ್ತೆ ನಾಮಿನೇಷನ್ ಇಂದ ಪಾರಾಗೋದಕ್ಕೆ. ಅವರು ಗೆಸ್ ಮಾಡಬೇಕು, ಯಾರು ತಮ್ಮನ್ನ ನಾಮಿನೇಟ್ ಮಾಡಿರಬಹುದು ಅನ್ನೋದನ್ನ ಸರಿಯಾಗಿ ಗೆಸ್ ಮಾಡಿದ್ರೆ, ಎಲ್ಲರ ಹೆಸರನ್ನ ಗೆಸ್ ಮಾಡೋದಂತ ಏನಿಲ್ಲ, ಒಂದ್ ಸ್ವಲ್ಪ ಜನರ ಹೆಸರನ್ನ ಗೆಸ್ ಮಾಡಬಹುದು ಅಂತ ಕಾಣಿಸುತ್ತೆ. ಬಿಗ್ ಬಾಸ್ ಆ ರೀತಿಯಾಗಿ ಹೇಳಬಹುದು, ಅದು ಕ್ಲಿಯರ್ ಆಗಿ ಅಲ್ಲಿ ತೋರಿಸಿಲ್ಲ. ಬಟ್ ಸ್ವಲ್ಪ ಜನರ ಹೆಸರು, ಮ್ಯಾಕ್ಸಿಮಮ್ 3 ಜನರ ಹೆಸರನ್ನ ಕರೆಕ್ಟಾಗಿ ಗುರುತಿಸಿದ್ರೆ ಅವರು ನಾಮಿನೇಷನ್ ಇಂದ ಪಾರಾಗಬಹುದು ಅನ್ನೋ ರೀತಿನಲ್ಲಿ ಹೇಳಿರಬಹುದು. ಸೊ ಆ ರೀತಿಯಾಗಿ ಕಾನ್ಸೆಪ್ಟ್ ಇಟ್ಟಿದ್ದಾರೆ. ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ, ನೋಡೋಣ ಏನಂತ ಹೇಳಿ. ಅಥವಾ ಯಾರೆಲ್ಲ ನಾಮಿನೇಟ್ ಮಾಡಿದಾರೋ ಎಲ್ಲರ ಹೆಸರನ್ನ ಕೂಡ ಹೇಳಲೇಬೇಕು ಅಂತ ಹೇಳಿದಾರ ಬಿಗ್ ಬಾಸ್, ಅವಾಗ ಮಾತ್ರನೇ ನೀವು ನಾಮಿನೇಷನ್ ಇಂದ ಪಾರಾಗ್ತೀರ ಅಂತ ಹೇಳಿದಾರ. ಗೊತ್ತಿಲ್ಲ, ಕಾದು ನೋಡೋಣ ಅದು ಹೆಂಗೆ ಅಂತ ಹೇಳಿ. ಬಟ್ ಸಖತ್ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಈ ಪ್ರೋಮೋನ ನೋಡಿದಾಗ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಅನ್ನೋದು ತಕ್ಕ ಮಟ್ಟಿಗಂತೂ ಗೊತ್ತಾಗ್ತಾ ಇದೆ. ಸೊ ಪ್ರೋಮೋದಲ್ಲಿ ತೋರಿಸಿರೋ ರೀತಿನಲ್ಲಿ ಇಲ್ಲಿ ಸೂರಜ್ ಅವ್ರು ನಾಮಿನೇಟ್ ಆಗಿದ್ದಾರೆ, ರಾಶಿಕಾ ಅವ್ರು ನಾಮಿನೇಟ್ ಆಗಿದ್ದಾರೆ, ಗಿಲ್ಲಿ ನಟ ಅವ್ರು ನಾಮಿನೇಟ್ ಆಗಿದ್ದಾರೆ, ಹಾಗೇನೆ ಮ್ಯೂಟೆಂಟ್ ರಘು ಅವ್ರು ನಾಮಿನೇಟ್ ಆಗಿದ್ದಾರೆ, ಮಾಳು ನಿಪಾನಳ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ, ಸ್ಪಂದನಾ ಸೋಮಣ್ಣ ಅವರು ನಾಮಿನೇಟ್ ಆಗಿದ್ದಾರೆ, ಧನುಷ್ ಗೌಡ ಅವರು ಕೂಡ ಇಲ್ಲಿ ನಾಮಿನೇಟ್ ಆಗಿದ್ದಾರೆ. ಹಾಗೇನೆ ಆಬ್ವಿಯಸ್ಲಿ ರಕ್ಷಿತಾ ಶೆಟ್ಟಿ ಅವರು ಕೂಡ ನಾಮಿನೇಟ್ ಆಗಿ ಇರ್ತಾರೆ. ನನ್ನ ಪ್ರಕಾರವಾಗಿ ಸ್ಪಂದನಾ ಸೋಮಣ್ಣ ಅವರು ವೋಟ್ ಮಾಡಿರಬಹುದು, ಸೂರಜ್ ಅವರು ವೋಟ್ ಮಾಡಿರಬಹುದು, ಮತ್ತು ಧನುಷ್ ಅವರು ಕೂಡ ವೋಟ್ ಮಾಡಿರ್ತಾರೆ, ಗಿಲ್ಲಿ ನಟ ಅವರು ವೋಟ್ ಮಾಡಿರ್ತಾರೆ. ಸೊ ಆಬ್ವಿಯಸ್ಲಿ ಇಲ್ಲಿ ರಕ್ಷಿತಾ ಅವರು ಕೂಡ ನಾಮಿನೇಟ್ ಆಗಿರೋ ಚಾನ್ಸಸ್ ಇದೆ. ಸೊ ಒಟ್ಟಾರೆಯಾಗಿ ನನ್ನ ಪ್ರಕಾರ, ನನ್ನ ಒಂದು ಅಸಂಪ್ಷನ್ ಇದು, ಕಾವ್ಯ ಅವರನ್ನ ಹೊರತುಪಡಿಸಿ ಆಲ್ಮೋಸ್ಟ್ ಎಲ್ಲರೂ ಕೂಡ ನಾಮಿನೇಟ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಹಾಗೇನೆ ನಾಮಿನೇಟ್ ಆದ ನಂತರ ಇಲ್ಲಿ ಗೆಸ್ ಮಾಡೋದಿರುತ್ತೆ. ಸೊ ಸರಿಯಾಗಿ ಗೆಸ್ ಮಾಡಿದ್ರೆ ಅವರು ನಾಮಿನೇಷನ್ ಇಂದ ಪಾರಾಗಬಹುದು. ಸೊ ಆ ಸಮಯದಲ್ಲಿ ಏನಾಗಬಹುದು ಅಂತ ಹೇಳಿದ್ರೆ, ಗಿಲ್ಲಿ ನಟ ಅವರು ಸರಿಯಾಗಿ ಗೆಸ್ ಮಾಡುವಂತಹ ಚಾನ್ಸಸ್ ಇದೆ, ಅಶ್ವಿನಿ ಗೌಡ ಅವರು ಸರಿಯಾಗಿ ಗೆಸ್ ಮಾಡೋ ಚಾನ್ಸಸ್ ಇದೆ. ಬಟ್ ನನಗೆ ಯಾಕೋ ಜಾಸ್ತಿ ಫೀಲ್ ಆಗ್ತಿದೆ ಗಿಲ್ಲಿ ಅವರಿಗಿಂತ ಅಶ್ವಿನಿ ಅವರು ಯಾಕೋ ಸರಿಯಾಗಿ ಪ್ರಿಡಿಕ್ಟ್ ಮಾಡಬಹುದು ಅಂತ ಹೇಳಿ. ಯಾಕಂತಂದ್ರೆ ಅಶ್ವಿನಿ ಅವರಿಗೆ ಆಬ್ವಿಯಸ್ಲಿ ಕ್ಲಿಯರ್ ಆಗಿ ಗೊತ್ತು ಇಲ್ಲಿ ಕಾವ್ಯ ಅವರಂತೂ ನಾಮಿನೇಟ್ ಮಾಡೇ ಮಾಡ್ತಾರೆ ಅಂತ ಹೇಳಿ. ಮತ್ತೆ ಕಾವ್ಯ ಅವ್ರು ನಾಮಿನೇಟ್ ಮಾಡಿದ್ರೆ ಗಿಲ್ಲಿ ಅವರು ಕೂಡ ನಾಮಿನೇಟ್ ಮಾಡಬಹುದು ಅನ್ನುವಂತಹ ಒಂದು ಯೋಚನೆ ಅವ್ರ ತಲೆನಲ್ಲಂತೂ ಇದೆ. ಮತ್ತೆ ಈ ಕಡೆ ಸೂರಜ್ ಹಾಗೇನೆ ರಾಶಿಕಾ ಅವರಂತೂ ನಾಮಿನೇಟ್ ಮಾಡಲ್ಲ, ಧನು ಅವರು ಕೂಡ ನಾಮಿನೇಟ್ ಮಾಡಲ್ಲ, ಹಾಗೇನೆ ರಘು ಅವರು ಕೂಡ ನಾಮಿನೇಟ್ ಮಾಡಲ್ಲ. ಸೊ ಹೀಗಾಗಿ ಇಲ್ಲಿ ಅಶ್ವಿನಿ ಅವರು ಸರಿಯಾಗಿ ಗೆಸ್ ಮಾಡೋ ಚಾನ್ಸಸ್ ಈಸಿ ಆಗಿದೆ. ಅವ್ರಿಗೆ ಗೊತ್ತು 100% ಕಾವ್ಯ ಅವರ ಜೊತೆ ಜಗಳ ಆಗಿರೋದ್ರಿಂದ ಕಾವ್ಯ ಅವರಂತೂ ಮಾಡೇ ಮಾಡ್ತಾರೆ ಮತ್ತು ಗಿಲ್ಲಿನೂ ಕೂಡ ಮಾಡೇ ಮಾಡ್ತಾರೆ ಅಂತ ಹೇಳಿ. ಉಳಿದಿರೋ ರೀತಿನಲ್ಲಿ ರಕ್ಷಿತಾ ಕೂಡ ಇವಾಗ ನಾಮಿನೇಟ್ ಮಾಡೋ ರೀತಿನಲ್ಲಿ ಇಲ್ಲ, ಕ್ಲೋಸ್ ಆಗ್ತಾ ಇದ್ದಾರೆ ಅಶ್ವಿನಿ ಅವ್ರ ಜೊತೆ. ಸೊ ಹೀಗಾಗಿ ಅಶ್ವಿನಿ ಅವರು ಸರಿಯಾಗಿ ಗೆಸ್ ಮಾಡೋ ಚಾನ್ಸಸ್ ಇದೆ. ಅಶ್ವಿನಿ ಅವರು ನಾಮಿನೇಷನ್ ಇಂದ ಪಾರಾಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ಇದನ್ನ ಹೊರತುಪಡಿಸಿ ಹೈ ಚಾನ್ಸಸ್ ಇರೋದು ರಾಶಿಕಾ ಅವರು ತಕ್ಕ ಮಟ್ಟಿಗೆ ಗೆಸ್ ಮಾಡಬಹುದೇನೋ. ಯಾಕಂತಂದ್ರೆ ಅವರ ಒಂದು ಉಸ್ತುವಾರಿನಲ್ಲಿ ಏನು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸೊ ಅದರಿಂದ ಯಾರಿಗೆಲ್ಲ ಎಫೆಕ್ಟ್ ಆಗಿದೆಯೋ ಅವರು ನಾಮಿನೇಟ್ ಮಾಡಿರ್ತಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿರುತ್ತೆ. ಸೊ ಹೀಗಾಗಿ ಇಲ್ಲಿ ಉಸ್ತುವಾರಿ ಅಂತಹ ವಿಷಯಕ್ಕೆ ಬಂದ್ರೆ ಯಾರೆಲ್ಲ ತನ್ನ ಗೇಮಲ್ಲಿ ಯಾರೆಲ್ಲ ಅವ್ರ ತಂಡದಲ್ಲಿದ್ರೋ ಅವ್ರು ನಾಮಿನೇಟ್ ಮಾಡಿರಬಹುದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಿರುತ್ತೆ ರಾಶಿಕಾ ಅವರಿಗೆ. ಸೊ ರಾಶಿಕಾ ಅವರು ಕೂಡ ಸರಿಯಾಗಿ ಗೆಸ್ ಮಾಡೋ ಚಾನ್ಸ್ ಇದೆ. ಬಟ್ ನನಗೆ 100% ಕಾನ್ಫಿಡೆನ್ಸ್ ಇಲ್ಲ ರಾಶಿಕಾ ಅವ್ರ ಮೇಲೆ. ಅಶ್ವಿನಿ ಅವರು ಸರಿಯಾಗಿ ಗೆಸ್ ಮಾಡಬಹುದು ಅಂತ ಕಾನ್ಫಿಡೆನ್ಸ್ ಇದೆ. ಮತ್ತೆ ಗಿಲ್ಲಿನೂ ಕೂಡ ತಕ್ಕ ಮಟ್ಟಿಗೆ ಚೆನ್ನಾಗಿ ಗೆಸ್ ಮಾಡಬಹುದು. ಯಾಕಂತ ಹೇಳಿದ್ರೆ ಗಿಲ್ಲಿ ಅನಲೈಸಿಂಗ್ ಪವರ್ ಏನಿದೆ ಸಖತ್ತಾಗಿದೆ, ಹಾಗೇನೆ ತುಂಬಾ ಯೋಚನೆ ಮಾಡ್ತಾರೆ. ಅದೇ ರೀತಿಯಾಗಿ ಸೂರಜ್ ಅವರು ಕೂಡ. ಸೊ ಹೀಗಾಗಿ ನನ್ನ ಒಂದು ಅಸಂಪ್ಷನ್ ಅಷ್ಟೇನೆ, ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಇವರಿಬ್ಬರನ್ನ ಹೊರತುಪಡಿಸಿ ಆಲ್ಮೋಸ್ಟ್ ಎಲ್ಲರೂ ಕೂಡ ನಾಮಿನೇಟ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ರಕ್ಷಿತ್ ಅವರು ಕೂಡ ಸೇಫ್ ಆಗಬಹುದು. ರಕ್ಷಿತ್ ಅವರ ಅನಲೈಸಿಂಗ್ ಪವರ್ ಕೂಡ ಸಖತ್ತಾಗಿದೆ. ಅವ್ರ ಪಕ್ಕ ಸ್ಪಂದನ ಅವ್ರು ನಾಮಿನೇಟ್ ಮಾಡ್ತಾರೆ, ಕಾವ್ಯ ಅವ್ರು ನಾಮಿನೇಟ್ ಮಾಡ್ತಾರೆ ಅನ್ನೋದನ್ನ ಈಸಿಯಾಗಿ ಗೆಸ್ ಮಾಡ್ತಾರೆ ಮತ್ತು ಗಿಲ್ಲಿನೂ ಕೂಡ ನಾಮಿನೇಟ್ ಮಾಡಬಹುದು ಅನ್ನೋದನ್ನ ಈಸಿಯಾಗಿ ಗೆಸ್ ಮಾಡ್ತಾರೆ. ಸೊ ಹೀಗಾಗಿ ಅವರು ಕೂಡ ಸೇಫ್ ಆಗೋ ಚಾನ್ಸಸ್ ಇದೆ. ಸೊ ನನ್ನ ಪ್ರಕಾರ ಇವಾಗ ಯಾರೆಲ್ಲ ಬಿಗ್ ಬಾಸ್ ಅಲ್ಲಿ ಇದ್ದಾರೋ ಅವರಲ್ಲಿ ಕಾವ್ಯ ಅವರನ್ನು ಹೊರತುಪಡಿಸಿ, ಅಂದ್ರೆ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ ಬಿಡಿ, ಅವರನ್ನು ಹೊರತುಪಡಿಸಿ ಅಶ್ವಿನಿ ಮತ್ತೆ ರಕ್ಷಿತಾ ಈ ಮೂವರು ಸೇಫ್ ಆಗಬಹುದು. ಉಳಿದಿರುವ ಎಲ್ಲರೂ ಕೂಡ ನಾಮಿನೇಟ್ ಆಗೋ ಚಾನ್ಸಸ್ ತುಂಬಾನೇ ಹೈ ಇದೆ. ನಿಮ್ಗೆ ಅನ್ಸುತ್ತೆ ಯಾರೆಲ್ಲ ನಾಮಿನೇಟ್ ಆಗಬಹುದು ಅಂತ ನಿಮ್ಮ ಅನಿಸಿಕೆ ಮತ್ತು ಯಾರೆಲ್ಲ ನಾಮಿನೇಟ್ ಆಗಬೇಕು ಅದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಯಾರು ಸರಿಯಾಗಿ ಗೆಸ್ ಮಾಡಬಹುದು, ನಮ್ಮನ್ನು ಯಾರು ನಾಮಿನೇಟ್ ಮಾಡಿದ್ದಾರೆ ಅನ್ನೋದನ್ನು ಯಾರು ಸರಿಯಾಗಿ ಗೆಸ್ ಮಾಡಬಹುದು ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಾಧ್ಯವಾದರೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕಿದ್ರೆ ಅದನ್ನು ಅಪ್ಡೇಟ್ ಮಾಡ್ತೀನಿ. ಆ ಅಪ್ಡೇಟ್ಗೋಸ್ಕರ ವೇಟ್ ಮಾಡಿ. ಅಲ್ಲಿ ತನಕ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡ್ತಾ ಇರಿ. Thank you so much for watching. Bye.